ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited Kundapur ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ bone meal with fish meal, N P K, PROM, potash ಮತ್ತು ಒಂದು ಭೂಸಿರಿ ಮ್ಯಾರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಹಾಗೆ ನಾವು ಈಗ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಹಾಗೆ ನಾವು ಇವತ್ತು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿದ್ದೇವೆ. ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು ಸರ್?
ವಿಕಾಸ್ ಲಿಂಬಾಪುರ.
ವಿಕಾಸ್ ಲಿಂಬ.
ವಿಕಾಸ್ ಲಿಂಬ.
ಯಾವ ಊರು ಸರ್?
ಘಾಟ್ಬೂರು, ಹುಮ್ನಾ, ಜಿಲ್ಲಾ ಬೀದರ್, ಹುಮ್ನಾಬಾದ್ ತಾಲೂಕಾ, ಘಾಟ್ಬೂರು ಗ್ರಾಮ.
ತಾಲೂಕಾ? ಓಕೆ ಸರ್. ಸರ್ ಓಕೆ. ಮತ್ತು ನಿಮ್ಮ ಕಬ್ಬು ಎಷ್ಟಿದೆ ಸರ್?
ಎರಡು ಎಕರೆ ಕಬ್ಬಿದೆ ಸರ್. ಎರಡು ಎಕರೆ.
ಎರಡು ಎಕರೆ ಕಬ್ಬು ಸರ್. ಸರ್ ನಮ್ಮ ಯಾವ ಬ್ಯಾಗ್ ಹಾಕಿವಿ ಸರ್ ಗೊಬ್ಬರ?
ಬೋರ್ಮೆಲ ನಾಲ್ಕು ಚೀಲ ಹಾಕಿದೆ, ಎನ್ ಪಿ ಕೆ ಎರಡು ಚೀಲ ಹಾಕಿದೆ.
ಬೋನ್ಮಿಲ್ ನಾಲ್ಕು ಚೀಲ, ಎನ್ ಪಿ ಕೆ ಎರಡು ಚೀಲ.
ನಾಲ್ಕು ಚೀಲ, ಎನ್ ಪಿ ಕೆ ಎರಡು ಚೀಲ.
ಮತ್ತು ಬೇರೆ ಕೆಮಿಕಲ್ ಗೊಬ್ಬರ ಯಾವ್ದಾರ ಹಾಕಿ ಸರ್?
ಎರಡು ಹಾಕಿದೆ ಸರ್. ಡಿ ಎ ಪಿ ಒಂದು ಮತ್ತು ಯೂರಿಯಾ ಒಂದು ಮಿಕ್ಸ್ ಮಾಡಿ ಎಲ್ಲ ಹಾಕಿದೆ.
ಯಾವ? ಡಿ ಎ ಪಿ ಒಂದು ಮಿಕ್ಸ್ ಮಾಡ್ಕೇಸಿ ಹಾಕಿವಿ ಸರ್.
ಮಿಕ್ಸ್ ಮಾಡಿ ಹಾಕಿದೆ.
ಓಕೆ ಸರ್. ಮತ್ತು ಸರ್ ಈಗ ಗಣಿಕೆ ತನಕ ಹೆಂಗೆ ಮತ್ತೆ ಬರ್ತಾಯಿದೆ?
ಚಲೋ ಒಂದು ಸರ್, ಹದಿನೈದು ಬಂದವು ಈಗ ಸದ್ಯ.
ಹದಿನೈದು ಬಂದು.
ಹದಿನೈದು ಬಂದವು.
ಮತ್ತು ಮೊಳಕೆ ಹೆಂಗೆ ಹೊಡೆದಿದೆ ಸರ್?
ಐದು ಆರು ಹತ್ತು ಒಳ್ಳೆತ್ತು ಸರ್. ಚಲೋ ಒಳ್ಳೆತ್ತ, ಮೊಳಕೆ ಎಲ್ಲ ಚಲೋ ಒಳ್ಳೆತ್ತವ.
ಮೊಳಕೆ ಹೊಡ್ಲತ್ತಾವ. ಗಣಿಕೆ ಮತ್ತು ಉಸುಕು ಹಿಂಗೆ ಆಗ್ಲತ್ತಾವ ಸರ್?
ಹಾಂ, ಉದ್ದಕ್ಕೆ ಆಗ್ಯಾವ ಸರ್ ಪೂರ ಗಣಿಕೆ ಉದ್ದಕ್ಕೆ ಆಗ್ಯಾವ.
ಉದ್ಯೋಗ ಆಗ್ಲತ್ತಾವ. ರಿಸಲ್ಟ್ ಹೊಂಟಿದೆ ಸರ್?
ರಿಸಲ್ಟ್ ಇದೆ ಸರ್.
ರಿಸಲ್ಟ್ ಇದೆ.
ರಿಸಲ್ಟ್
ಬೇರೆ ರೈತರಿಗೆ ಏನು ಹೇಳ ಇಷ್ಟಪಡ್ತೀವಿ ಸರ್ ನಾವು?
ಎಲ್ಲರೂ ಆಗಬೇಕು, ಚಲೋ ಅದ ಸರ್.
ರಿಸಲ್ಟ್
ರಿಸಲ್ಟ್ ಏಕ್ ನಂಬರ್ ರಿಸಲ್ಟ್ ಇದೆ ಸರ್ ಇದು.
ನಂಬರ್ ರಿಸಲ್ಟ್ ಇದೆ.
ನಂಬರ್.
Okay sir. ಆತ್ಮೀಯ ರೈತ ಬಾಂಧವರೇ, ಸರ್ ಮಾತನ್ನು ಕೇಳಿದ್ದೀರಿ. ನೀವು ಕೂಡ ಬಳಕೆ ಮಾಡಿರಿ, ಒಳ್ಳೆಯದು ಇಳುವರಿಯನ್ನು ಪಡೆದುಕೊಳ್ಳಿ. ಈ ಗೊಬ್ಬರವು ನಮ್ಮ ಹತ್ತಿರದ ಪಿ ಕೆ ಪಿ ಎಸ್ ಅಥವಾ ಬೀದರ್ ಜಿಲ್ಲೆಯಲ್ಲಿ ಬಹಳ ಸೊಸೈಟಿಯಲ್ಲಿ ಲಭ್ಯ ಇದ್ದು ಮತ್ತು ನಮ್ಮ ನಂಬರನ್ನು ಕೊಟ್ಟಿರ್ತೇವೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.